ಓಂ ಶಾಂತಿ. ಮುರಳಿಯ ದಿನಾಂಕ 16/8/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮ್ಮ ಮುಖ್ಯ ಗುರಿಯೇ ಆಗಿದೆ ಅದ್ಭುತವಾದ ಬಣ್ಣ ಬಣ್ಣದ ಪ್ರಪಂಚ ಸ್ವರ್ಗಕ್ಕೆ ಮಾಲೀಕರಾಗುವುದು. ಅಂದಾಗ ಸದಾ ಇದೇ ಖುಷಿಯಲ್ಲಿ ಹರ್ಷಿತರಾಗಿ ಇರಿ, ಬಾಡಿ ಹೋಗಬೇಡಿ. ಪ್ರಶ್ನೆ: ಅದೃಷ್ಟವಂತ ಮಕ್ಕಳಿಗೆ ಯಾವ ಉಮಂಗ ಸದಾ ಇರಬೇಕು? ಉತ್ತರ: ನಮಗೆ ಬೇಹದ್ದಿನ ತಂದೆ ಹೊಸ ಪ್ರಪಂಚದ ರಾಜಕುಮಾರ ರಾಜಕುಮಾರಿಯರನ್ನಾಗಿ ಮಾಡಲು ಓದಿಸುತ್ತಿದ್ದಾರೆ. ತಾವು ಇದೇ ಉಮಂಗದಿಂದ ಎಲ್ಲರಿಗೂ ತಿಳಿಸಬಹುದು, ಈ ಯುದ್ಧದಲ್ಲಿ ಸ್ವರ್ಗ ಸಮಾವೇಶವಾಗಿದೆ. ಈ ಯುದ್ಧದ ನಂತರ ಸ್ವರ್ಗದ ಬಾಗಿಲು ತೆರೆಯಲಿದೆ. ಇದೇ ಖುಷಿಯಲ್ಲಿ ಇರಬೇಕು ಮತ್ತು ಖುಷಿ ಖುಷಿಯಿಂದ ಅನ್ಯರಿಗೂ ತಿಳಿಸಬೇಕು. ಗೀತೆ: ಪ್ರಪಂಚ ಬಣ್ಣ ಬಣ್ಣದ್ದಾಗಿದೆ ಬಾಬಾ. ಓಂ ಶಾಂತಿ. ಇದನ್ನು ಯಾರು ಬಾಬರೂರಿಗೆ ಹೇಳಿದ್ರು ಈ ಪ್ರಪಂಚ ಬಣ್ಣ ಬಣ್ಣವಾಗಿದೆ ಎಂದು? ಈಗ ಇದರ ಅರ್ಥ ಮತ್ತಾರೂ ಸಹ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಬಾಬಾ ತಿಳಿಸುತ್ತಾರೆ, ಈ ಆಟ ಬಣ್ಣ ಬಣ್ಣವಾಗಿದೆ. ಯಾರಾದರೂ ಬಯೋಸ್ಕೋಪ್ ನೋಡಿದ್ರು ಅಂದರೆ ಯಾವುದಾದ್ರೂ ಫಿಲಮ್ ಇರುತ್ತೆ ಅಂದ್ಕೊಳ್ಳಿ, ಬಹಳ ಬಣ್ಣ ಬಣ್ಣದ ದೃಶ್ಯಗಳು ಇರುತ್ತೆ ಅಲ್ವಾ? ಈಗ ಈ ಬೇಹದ್ದಿನ ಪ್ರಪಂಚವನ್ನು ಯಾರೂ ತಿಳಿದುಕೊಂಡಿಲ್ಲ. ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಪೂರ್ತಿ ವಿಶ್ವದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿದುಕೊಂಡಿದ್ದೀರಾ. ತಾವು ತಿಳಿದುಕೊಂಡಿದ್ದೀರಾ ಸ್ವರ್ಗ ಎಷ್ಟು ಬಣ್ಣ ಬಣ್ಣದಾಗಿದೆ, ಸುಂದರವಾಗಿದೆ. ಇದನ್ನು ಯಾರೂ ತಿಳಿದುಕೊಂಡಿಲ್ಲ, ಯಾರ ಬುದ್ಧಿಯಲ್ಲಿಯೂ ಇಲ್ಲ. ಅದಾಗಿದೆ ಅದ್ಭುತವಾದ ಬಣ್ಣ ಬಣ್ಣದ ಪ್ರಪಂಚ. ಗಾಯನವೂ ಇದೆ, ವಂಡರ್ ಆಫ್ the world, ವಿಶ್ವದ ಅತಿ ಅದ್ಭುತ ಎಂದು. ಇದನ್ನು ಕೇವಲ ನೀವಷ್ಟೇ ತಿಳಿದುಕೊಂಡಿದ್ದೀರಾ. ತಾವೇ ಅದ್ಭುತವಾದ ವಿಶ್ವದ ಅದ್ಭುತಕ್ಕಾಗಿ ತಮ್ಮ ತಮ್ಮ ಅದೃಷ್ಟದ ಅನುಸಾರವಾಗಿ ಪುರುಷಾರ್ಥ ಮಾಡುತ್ತಿದ್ದೀರಾ. ಮುಖ್ಯ ಗುರಿಯೇ ಇದಾಗಿದೆ. ಅದಾಗಿದೆ ವಂಡರ್ ಆಫ್ ವರ್ಲ್ಡ್, ಬಹಳ ಬಣ್ಣ ಬಣ್ಣದ ಪ್ರಪಂಚ ಸ್ವರ್ಗ. ಅಲ್ಲಿ ವಜ್ರ ವೈಡೂರ್ಯಗಳ ಮಹಲ್ಲುಗಳು ಇರುತ್ತವೆ. ತಾವು ಒಂದು ಸೆಕೆಂಡಿನಲ್ಲಿ ಅದ್ಭುತದ ವೈಕುಂಠದಲ್ಲಿ ಹೊರಟು ಹೋಗುತ್ತೀರಾ, ಆಟ ಆಡುತ್ತೀರಾ, ರಾಸ್ ವಿಲಾಸ್ ಮಾಡುತ್ತೀರಾ, ಅಂದರೆ ದಿವ್ಯ ದೃಷ್ಟಿಯಿಂದ.
ಅಂದಾಗ ಅದ್ಭುತವಾದ ಪ್ರಪಂಚ ಅಲ್ವಾ? ಇಲ್ಲಿ ಮಾಯೆಯ ರಾಜ್ಯವಿದೆ. ಇದು ಸಹ ಎಷ್ಟು ವಂಡರ್ಫುಲ್ ಇದೆ. ಮನುಷ್ಯರು ಏನೇನೆಲ್ಲ ಮಾಡುತ್ತಿರುತ್ತಾರೆ. ಪ್ರಪಂಚದಲ್ಲಿ ಯಾರೂ ಸಹ ಇದನ್ನು ತಿಳಿದುಕೊಂಡಿಲ್ಲ. ನಾವು ನಾಟಕದಲ್ಲಿ ಆಟವಾಡುತ್ತಿದ್ದೇವೆ. ಒಂದು ವೇಳೆ ನಾಟಕವನ್ನು ತಿಳಿದುಕೊಂಡಿದ್ದೇ ಆದರೆ ನಾಟಕದ ಆದಿ ಮಧ್ಯ ಅಂತ್ಯದ ಜ್ಞಾನವೂ ಇರಬೇಕು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ ಬಾಬಾರವರು ಎಷ್ಟು ಸಾಧಾರಣವಾಗಿದ್ದಾರೆ. ಮಾಯೆ ಬಿಲ್ಕುಲ್ ಮರೆಸುತ್ತದೆ, ಮೂಗನ್ನು ಹಿಡಿದು ಬಿಡತ್ತೆ, ಮರೆಸ್ಬಿಡತ್ತೆ. ಈಗೀಗ ನೆನಪಿನಲ್ಲಿರುತ್ತೀರಾ, ಬಹಳ ಹರ್ಷಿತರಾಗಿರುತ್ತೀರಾ. ಓಹೋ, ನಾವು ವಂಡರ್ ಆಫ್ ವರ್ಲ್ಡ್, ಸ್ವರ್ಗಕ್ಕೆ ಮಾಲೀಕರಾಗುತ್ತಿದ್ದೇವೆ ಎಂದು ನಂತರ ಮರೆಯುತ್ತೀರಾ, ಬಾಡಿ ಹೋಗುತ್ತೀರಾ. ಯಾವ ರೀತಿ ಬಾಡಿ ಹೋಗುತ್ತೀರಾ ಅಂದರೆ ಕಾಡು ಮನುಷ್ಯರು ಸಹ ಆ ರೀತಿ ಬಾಡಿ ಹೋಗಿರುವುದಿಲ್ಲ. ಕಿಂಚಿತ್ತೂ ತಿಳಿದುಕೊಳ್ಳುವುದೇ ಇಲ್ಲ ನಾವು ಸ್ವರ್ಗದಲ್ಲಿ ಹೋಗುವವರಿದ್ದೇವೆ ಎಂದು. ನಮಗೆ ಬೇಹದ್ದಿನ ತಂದೆ ಓದಿಸುತ್ತಿದ್ದಾರೆ. ಆದರೂ ಸಹ ಹೇಗೆ ಏಕದಂ ಶವಗಳಂತೆ ಆಗ್ಬಿಡುತ್ತಾರೆ. ಆ ಒಂದು ಖುಷಿ, ಆ ಒಂದು ನಶೆಯೇ ಇರುವುದಿಲ್ಲ. ಈಗ ವಿಶ್ವದ ಅತ್ಯ ಅದ್ಭುತವಾದ ಸ್ವರ್ಗದ ಸ್ಥಾಪನೆಯಾಗುತ್ತಿದೆ. ಅದರ ರಾಜಕುಮಾರ ಶ್ರೀಕೃಷ್ಣ, ವಂಡರ್ ಆಫ್ ವರ್ಲ್ಡಿನ ರಾಜಕುಮಾರ ಶ್ರೀಕೃಷ್ಣ. ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಯಾರು ಜ್ಞಾನದಲ್ಲಿ ಬುದ್ಧಿವಂತರಿದ್ದೀರಾ ಅವರು ತಿಳಿಸಬೇಕು, ಎಲ್ಲರಿಗೂ ಸಂದೇಶ ಕೊಡಬೇಕು. ಶ್ರೀಕೃಷ್ಣ ವಿಶ್ವದ ಅದ್ಭುತ ಸ್ವರ್ಗದ ರಾಜಕುಮಾರ ಆಗಿದ್ದರು. ಅದು ಸತ್ಯಯುಗ ಅಲ್ವಾ? ಅಲ್ಲಿನ ರಾಜಕುಮಾರ ಆಗಿದ್ರು. ಮತ್ತೆ ಎಲ್ಲೋದ್ರು? ಸತ್ಯಯುಗದಿಂದ ಹಿಡಿದು ಮೆಟ್ಟಿಲು ಹೇಗೆ ಇಳಿಯುತ್ತಾ ಬಂದರು? ಸತ್ಯಯುಗದಿಂದ ಕಲಿಯುಗ ಹೇಗಾಯಿತು? ಇಳಿಯುವ ಕಲೆ ಹೇಗಾಯಿತು? ತಾವು ಮಕ್ಕಳ ಬುದ್ಧಿಯಲ್ಲಿಯೇ ಬರುವುದು. ಆ ಖುಷಿಯಿಂದ ತಿಳಿಸಬೇಕು, ಶ್ರೀಕೃಷ್ಣ ಬರುತ್ತಿದ್ದಾರೆ, ಶ್ರೀಕೃಷ್ಣನ ರಾಜ್ಯ ಪುನಃ ಸ್ಥಾಪನೆಯಾಗುತ್ತಿದೆ. ಇದನ್ನು ಕೇಳಿ ಭಾರತವಾಸಿಗಳಿಗೂ ಖುಷಿಯಾಗಬೇಕು. ಆದರೆ ಆ ಉಮಂಗ ಯಾರಿಗೆ ಬರುತ್ತೆ ಅಂದರೆ ಯಾರು ಅದೃಷ್ಟವಂತ ಮಕ್ಕಳಿರುತ್ತಾರೆ. ಪ್ರಪಂಚದ ಮನುಷ್ಯರಂತೂ ರತ್ನಗಳನ್ನು ಸಹ ಕಲ್ಲುಗಳೆಂದು ತಿಳಿದು ಎಸೆಯುತ್ತಾರೆ. ಅವಿನಾಶಿ ಜ್ಞಾನ ರತ್ನಗಳಲ್ವಾ? ಈ ಜ್ಞಾನ ರತ್ನಗಳ ಸಾಗರ ಶಿವ ತಂದೆಯಾಗಿದ್ದಾರೆ. ಈ ರತ್ನಗಳಿಗೆ ಬಹಳ ಬೆಲೆ ಇದೆ. ಈ ಜ್ಞಾನ ರತ್ನಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಈಗ ತಾವು ಜ್ಞಾನ ಸಾಗರನಿಂದ ಡೈರೆಕ್ಟಾಗಿ ಕೇಳುತ್ತಿದ್ದೀರಾ, ಮತ್ತೆ ಬೇರೆ ಏನನ್ನೂ ಕೇಳುವ ಅವಶ್ಯಕತೆ ಇಲ್ಲ. ಸತ್ಯಯುಗದಲ್ಲಿ ಇದೇನು ಇರುವುದೇ ಇಲ್ಲ. ಅಲ್ಲಿ LLB ಇರುವುದಿಲ್ಲ, ಸರ್ಜನ್ನು ಆಗಬೇಕಾಗಿರುವುದಿಲ್ಲ, ಏನೂ ಇರಲ್ಲ. ಅಲ್ಲಂತೂ ಈ ಜ್ಞಾನವೇ ಇರುವುದಿಲ್ಲ. ಅಲ್ಲಿ ತಾವು ಪ್ರಾರಬ್ಧವನ್ನು ಭೋಗಿಸುತ್ತೀರಾ ಅಂದಾಗ ಜನ್ಮಾಷ್ಟಮಿಯಂದು ತಾವು ಮಕ್ಕಳು ಒಳ್ಳೆಯ ರೀತಿ ತಿಳಿಸಬೇಕು. ಅನೇಕ ಬಾರಿ ಮುರುಳಿಯನ್ನು ನುಡಿಸಲಾಗಿದೆ. ತಾವು ಮಕ್ಕಳು ವಿಚಾರ ಸಾಗರ ಮಂಥನ ಮಾಡಬೇಕು, ಆಗಲೇ ಪಾಯಿಂಟ್ಸ್ ಸಿಗತ್ತೆ. ಭಾಷಣ ಮಾಡಬೇಕಾದರೆ ಬೆಳಗ್ಗೆ ಎದ್ದು ಬರೆಯಬೇಕು, ನಂತರ ಓದಬೇಕು, ಮರೆತು ಹೋಗಿರುವ ಪಾಯಿಂಟ್ಸನ್ನು ಆ್ಯಡ್ ಮಾಡಿಕೊಳ್ಳಬೇಕು. ಇದರಿಂದ ಧಾರಣೆ ಚೆನ್ನಾಗಿ ಆಗುವುದು. ಮತ್ತೆಯೂ ಬರವಣಿಗೆಯಂತೆ ಹೇಳಬಾರದು, ಎಲ್ಲವನ್ನ ಓದಿ ಹೇಳದಂತೆ ಇರಬಾರದು. ಒಂದಲ್ಲ ಒಂದು ಪಾಯಿಂಟ್ಸು ಮರ್ತೋಗುತ್ತೆ ಅಂದಾಗ ತಿಳಿಸಬೇಕು. ಶ್ರೀಕೃಷ್ಣ ಯಾರು? ಇದಂತೂ ವಂಡರ್ ಆಫ್ ವರ್ಲ್ಡ್, ಸ್ವರ್ಗಕ್ಕೆ ಮಾಲೀಕರು ಶ್ರೀಕೃಷ್ಣ ಆಗಿದ್ದರು. ಸ್ವರ್ಗ ಭಾರತದಲ್ಲಿಯೇ ಇತ್ತು. ಆ ಸ್ವರ್ಗಕ್ಕೆ ಮಾಲೀಕ ಶ್ರೀಕೃಷ್ಣ ಆಗಿದ್ದರು. ನಾವು ನಿಮಗೆ ಸಂದೇಶ ಕೊಡುತ್ತಿದ್ದೇವೆ, ಶ್ರೀಕೃಷ್ಣ ಈಗ ಬರಲಿದ್ದಾರೆ. ರಾಜಯೋಗವನ್ನು ಭಗವಂತನೇ ಕಲಿಸುತ್ತಾರೆ, ಈಗಲೂ ಕಲಿಸುತ್ತಿದ್ದಾರೆ. ಪವಿತ್ರತೆಗೋಸ್ಕರ ಪುರುಷಾರ್ಥ ಮಾಡಿಸುತ್ತಿದ್ದಾರೆ. ಡಬಲ್ ಕಿರೀಟಧಾರಿ ದೇವತೆಗಳನ್ನಾಗಿ ಮಾಡಲು ಈ ಎಲ್ಲವೂ ಮಕ್ಕಳಿಗೆ ಸ್ಮೃತಿ ಬರಬೇಕು. ಯಾರಿಗೆ ಅಭ್ಯಾಸವಿರುತ್ತೆ ಅವರು ಒಳ್ಳೆಯ ರೀತಿ ತಿಳಿಸಬಹುದು. ಶ್ರೀಕೃಷ್ಣನ ಚಿತ್ರದಲ್ಲಿಯೂ ಕೂಡ ಬರವಣಿಗೆ ಫಸ್ಟ್ ಕ್ಲಾಸ್ ಆಗಿದೆ. ಈ ಯುದ್ಧದ ನಂತರ ಸ್ವರ್ಗದ ದ್ವಾರ ತೆರೆಯಲಿದೆ. ಈ ಯುದ್ಧದಲ್ಲಿ ಹೇಗೆ ಸ್ವರ್ಗ ಸಮಾವೇಶವಾಗಿದೆ. ತಾವು ಮಕ್ಕಳು ಬಹಳ ಖುಷಿಯಲ್ಲಿ ಇರಬೇಕು. ಜನ್ಮಾಷ್ಟಮಿಯಂದು ಮನುಷ್ಯರು ವಸ್ತ್ರಗಳೆಲ್ಲ ಹೊಸದಾಕ್ಕೊಳ್ತಾರಲ್ವ? ಆದರೆ ತಾವು ತಿಳಿದುಕೊಂಡಿದ್ದೀರಾ, ಈಗ ನಾವು ಈ ಹಳೆಯ ಶರೀರವನ್ನು ಬಿಟ್ಟು ಹೊಸ ಕಂಚನ ಶರೀರವನ್ನು ಪಡೆದುಕೊಳ್ಳುತ್ತೇವೆ. ಕಂಚನ ಕಾಯ ಅಂತ ಹೇಳ್ತಾರಲ್ವ, ಅಂದರೆ ಅರ್ಥ ಚಿನ್ನದ ಕಾಯ ಎಂದು. ಆತ್ಮನೂ ಪವಿತ್ರ, ಶರೀರವೂ ಪವಿತ್ರವಾಗಿರುತ್ತೆ. ಈಗ ಕಂಚನ ಇಲ್ಲ, ನಂಬರ್ 1 ಆಗುತ್ತಿದ್ದೀರಾ. ಕಂಚನ ಆಗುವುದೇ ನೆನಪಿನ ಯಾತ್ರೆಯಿಂದ. ಬಾಬರವ್ರಿಗೆ ಗೊತ್ತು, ಬಹಳಷ್ಟು ಜನ ಇದ್ದಾರೆ, ನೆನಪು ಮಾಡುವ ಬುದ್ಧಿವಂತಿಕೆಯೇ ಇಲ್ಲ. ಯಾವಾಗ ನೆನಪಿನ ಪರಿಶ್ರಮ ಪಡುತ್ತಾರೆ ಆಗ ಶಬ್ದಗಳಲ್ಲಿ ಅರೆತವಿರುವುದು. ಈಗಂತೂ ಆ ಶಕ್ತಿ ಎಲ್ಲಿದೆ? ಯೋಗವೇ ಇಲ್ಲ. ಲಕ್ಷ್ಮೀನಾರಾಯಣರಾಗುವ ಮುಖಾನೂ ಸಹ ಬೇಕಲ್ವ? ವಿದ್ಯಾಭ್ಯಾಸ ಬೇಕಲ್ವ? ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ತಿಳಿಸುವುದು ಬಹಳ ಸಹಜ. ಶ್ರೀಕೃಷ್ಣನಿಗಾಗಿ ಹೇಳುತ್ತಾರೆ ಶ್ಯಾಮ ಸುಂದರ ಎಂದು. ಶ್ರೀಕೃಷ್ಣನಿಗೆ ಕಪ್ಪಾಗಿ ತೋರಿಸ್ತಾರೆ, ನಾರಾಯಣನನ್ನು ಕಪ್ಪಾಗಿ, ರಾಮನನ್ನು ಕಪ್ಪಾಗಿ ಮಾಡಿದ್ದಾರೆ.
ಬಾಬ್ರವರು ಸ್ವಯಂ ಹೇಳುತ್ತಾರೆ, ನನ್ನ ಮಕ್ಕಳು ಯಾರು ಮೊದಲು ಜ್ಞಾನ ಚಿತೆಯ ಮೇಲೆ ಕುಳಿತು ಸ್ವರ್ಗಕ್ಕೆ ಮಾಲೀಕರಾಗಿದ್ದರು ಅವ್ರು ಮತ್ತೆ ಎಲ್ಲಿ ಹೋದರು? ಕಾಮಚಿತೆಯ ಮೇಲೆ ಕುಳಿತು ನಂಬರ್ ವಾರಾಗಿ ಬೀಳುತ್ತಾ ಬಂದರು. ಸೃಷ್ಟಿಯೂ ಕೂಡ ಸತೋ ಪ್ರಧಾನ, ಆಮೇಲೆ ಸತೋ ರಜೋ ತಮೋ ಆಗತ್ತೆ ಅಂದಾಗ ಮನುಷ್ಯರ ಸ್ಥಿತಿಯೂ ಕೂಡ ಹಾಗೆಯೇ ಆಗುವುದು. ಕಾಮಚಿತೆಯ ಮೇಲೆ ಕುಳಿತು ಎಲ್ಲರೂ ಕಪ್ಪಾಗಿದ್ದಾರೆ. ಈಗ ನಾನು ಬಂದಿದ್ದೇನೆ ಸುಂದರರನ್ನಾಗಿ ಮಾಡಲು. ಆತ್ಮನನ್ನು ಸುಂದರ ಮಾಡಲಾಗುವುದು. ಬಾಬಾರವರು ಪ್ರತಿಯೊಬ್ಬರ ನಡತೆಯಿಂದ ತಿಳಿದುಕೊಳ್ಳುತ್ತಾರೆ. ಮನಸ್ಸ ವಾಚ ಕರ್ಮಣ ಹೇಗೆ ನಡೆಯುತ್ತೆ, ಕರ್ಮ ಹೇಗೆ ಮಾಡುತ್ತಾರೆ, ಅದರಿಂದ ಗೊತ್ತಾಗ್ಬಿಡತ್ತೆ. ಮಕ್ಕಳ ನಡತೆಯಂತೂ ಬಹಳ ಫಸ್ಟ್ ಕ್ಲಾಸ್ ಇರಬೇಕು. ಬಾಯಿಂದ ಸದಾ ಜ್ಞಾನ ರತ್ನಗಳೇ ಹೊರಬರಬೇಕು. ಶ್ರೀಕೃಷ್ಣ ಜಯಂತಿ ಎಂದು ತಿಳಿಸುವ ತಿಳುವಳಿಕೆ ಇರಬೇಕು. ಬಹಳ ಚೆನ್ನಾಗಿ ತಿಳಿಸ್ಬೇಕು. ಶ್ಯಾಮ ಮತ್ತು ಸುಂದರನ ಟಾಪಿಕ್ ತಗೋಬೇಕು. ಶ್ರೀಕೃಷ್ಣನನ್ನ ಕಪ್ಪಾಗಿ ತೋರಿಸಿದ್ದಾರೆ ಅಂದಾಗ ನಾರಾಯಣ ಮತ್ತು ರಾಧೆಯನ್ನು ಸಹ ಯಾಕೆ ಕಪ್ಪಾಗಿ ತೋರಿಸಿದ್ದಾರೆ? ಶಿವಲಿಂಗವನ್ನು ಕಪ್ಪು ಕಲ್ಲನ್ನ ಮಾಡಿದ್ದಾರೆ. ಈಗ ಕಪ್ಪಾಗಿದ್ದಾರ? ಶಿವತಂದೆ ಕಪ್ಪಾಗಿದ್ದಾರ? ಕೃಷ್ಣ ರಾಧೆ ಕಪ್ಪಿದಾರ? ಮತ್ತು ಲಕ್ಷ್ಮೀ ನಾರಾಯಣ ಕಪ್ಪಿದಾರ? ಯಾಕೆ ಹಂಗೆ ತೋರಿಸಿದ್ದಾರೆ? ಶಿವ ಏನು ಅಂತಹ ವಸ್ತುವನ್ನು ತಯಾರು ಮಾಡ್ತಾರ ಕಪ್ಪಾಗಿರುವವರನ್ನು? ಈ ಮಾತುಗಳನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಕಪ್ಪಾಗಿ ಯಾಕೆ ತಯಾರು ಮಾಡುತ್ತಾರೆ ತಾವು ಇದರ ಬಗ್ಗೆ ತಿಳಿಸಬಹುದು. ಈಗ ನೋಡಲಾಗತ್ತೆ ತಾವು ಮಕ್ಕಳು ಏನು ಸರ್ವಿಸ್ ಮಾಡ್ತೀರಾ ಎಂದು. ತಂದೆಯಂತೂ ಹೇಳುತ್ತಾರೆ, ಈ ಜ್ಞಾನ ಎಲ್ಲ ಧರ್ಮದವರಿಗಾಗಿ ಇದೆ. ಅವರಿಗೂ ಸಹ ಹೇಳಬೇಕು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ಭಸ್ಮವಾಗುವುದು. ಪವಿತ್ರರಾಗಬೇಕು. ಯಾರಿಗಾದರೂ ತಾವು ರಾಖಿ ಕಟ್ಟಬಹುದು, ಅನ್ಯ ಯಾರಿಗಾದರೂ ರಾಖಿ ಕಟ್ಟಬಹುದು, ಯುರೋಪಿಯನ್ನರಿಗೂ ನೀವು ರಾಖಿ ಕಟ್ಟಬಹುದು. ಯಾರಿಗೇ ಆದರೂ ಅವರಿಗೆ ಹೇಳಬೇಕು, ಭಗವಾನ ವಾಚವಿದೆ. ಅವಶ್ಯವಾಗಿ ಭಗವಾನ ವಾಚ ಇದೆ ಅಂದಾಗ ಅವಶ್ಯವಾಗಿ ಅವರು ಯಾವುದಾದ್ರೂ ತನುವಿನಲ್ಲಿ ಬಂದು ಹೇಳಿದ್ದಾರೆ ಅಲ್ವಾ? ಹೇಳ್ತಾರೆ, ತಂದೆ ನನ್ನನ್ನು ನೆನಪು ಮಾಡಿ, ದೇಹದ ಎಲ್ಲ ಧರ್ಮಗಳನ್ನು ಬಿಟ್ಟು ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಬಾಬಾ ಎಷ್ಟು ತಿಳಿಸುತ್ತಾರೆ, ಮತ್ತೆಯೂ ಸಹ ತಿಳಿದುಕೊಳ್ಳುವುದಿಲ್ಲ ಅಂದಾಗ ತಂದೆ ತಿಳಿದುಕೊಳ್ಳುತ್ತಾರೆ ಇವರ ಅದೃಷ್ಟದಲ್ಲಿ ಇಲ್ಲ ಎಂದು. ಇಲ್ಲಂತೂ ತಿಳಿಸ್ಕೊಡ್ಲಾಗತ್ತಲ್ವ? ಶಿವ ತಂದೆ ಓದಿಸುತ್ತಾರೆ, ನಾವು ತಿಳ್ಕೊಂಡಿದ್ದೀವಿ, ಬಾಬಾ ಓದಿಸ್ತಾ ಇದ್ದಾರೆ. ರಥವೇ ಇಲ್ಲವೆಂದರೆ ಓದಿಸಲು ಸಾಧ್ಯವಿಲ್ಲ. ಇಶಾರೆ ಕೊಟ್ಟರೆ ಆಗ್ಬಿಡತ್ತಾ? ಕೆಲವು ಕೆಲವು ಮಕ್ಕಳಿಗೆ ತಿಳಿಸುವ ಅಭ್ಯಾಸ ಚೆನ್ನಾಗಿರತ್ತೆ. ಬಾಬಾ ಮಮ್ಮಾರವರಿಗೋಸ್ಕರ ಅಂತೂ ತಿಳ್ಕೊಳ್ಳಾಗತ್ತೆ, ಇವರು ಶ್ರೇಷ್ಠ ಪದವಿ ಪಡೆಯುತ್ತಾರೆ. ಮಮ್ಮಾರವರು ಸಹ ಬಹಳ ಸರ್ವಿಸ್ ಮಾಡಿದ್ರಲ್ವ?
ಈ ಮಾತುಗಳನ್ನು ಸಹ ತಿಳಿಸಬೇಕು. ಮಾಯೆಯ ಅನೇಕ ಪ್ರಕಾರದ ರೂಪಗಳಿರತ್ತೆ. ಬಹಳಷ್ಟು ಜನ ಹೇಳುತ್ತಾರೆ ನಮ್ಮಲ್ಲಿ ಮಮ್ಮ ಬರ್ತಾರೆ, ಶಿವ ತಂದೆ ಬರ್ತಾರೆ ಎಂದು. ಆದರೆ ಹೊಸ ಹೊಸ ಪಾಯಿಂಟ್ಸ್ ಅಂತೂ ನಿಗದಿಯಾಗಿರುವ ತನುವಿನ ಮೂಲಕವೇ ತಿಳಿಸ್ತಾರೆ. ಬೇರೆಯವರ ಮೂಲಕ ಹೇಗೆ ತಿಳಿಸ್ತಾರೆ ಬಾಬಾ? ಅದೆಲ್ಲ ಸುಳ್ಳು. ಬೇರೆಯವರ ಶರೀರದಲ್ಲಿ ಮಮ್ಮ ಬರ್ತಾರೆ, ಬಾಬಾ ಬರ್ತಾರೆ, ಅದೆಲ್ಲ ಸುಳ್ಳು. ಶಿವತಂದೆ ನಿಗದಿಯಾಗಿರುವ ತನುವಿನಲ್ಲಿಯೇ ಬಂದು ತಿಳಿಸ್ತಾರೆ. ಈ ರೀತಿ ಮಕ್ಕಳು ಬಹಳಷ್ಟು ಪ್ರಕಾರದ ಪಾಯಿಂಟ್ಸ್ ತಮ್ಮದೇ ಆದ ರೂಪದಲ್ಲಿ ಹೇಳುತ್ತಾರೆ. ಮ್ಯಾಗ್ಝೀನಲ್ಲಿ ಎಷ್ಟು ಮಾತುಗಳು ಬರುತ್ತೆ. ಈ ರೀತಿ ಎಲ್ಲ ಮಮ್ಮ ಬಾಬಾ ಅವರಲ್ಲಿ ಬಂದರು, ಅವ್ರು ಬರ್ಸಿದ್ರು ಅಲ್ಲ, ಬಾಬಾ ಅಂತೂ ಇಲ್ಲಿ ಡೈರೆಕ್ಟ್ ಆಗಿ ಬರ್ತಾರೆ ಮಧುಬನದಲ್ಲಿ. ಆದ್ದರಿಂದಲೇ ತಿಳಿಸ್ಲಿಕ್ಕೋಸ್ಕರ ಜ್ಞಾನ ಹೇಳಲಿಕ್ಕೆ ಬರ್ತಾರೆ. ನೀವು ಕೇಳಲಿಕ್ಕೋಸ್ಕರ ಮಧುಬನಕ್ಕೆ ಬರ್ತೀರಾ. ಒಂದ್ ವೇಳೆ ಮಮ್ಮ ಬಾಬಾ ಯಾರಲ್ಲಾದ್ರೂ ಬರ್ತಾರೆ ಅಂದ್ರೆ ಮತ್ತೆ ಅಲ್ಲಿಯೇ ಕೂತ್ಕೊಂಡು ಅವರಿಂದ ಕೇಳಬಹುದಲ್ವಾ? ಇಲ್ಲ, ಮಧುಬನದಲ್ಲಿ ಬರ್ತಾರೆ, ಎಲ್ಲರಿಗೂ ಆಕರ್ಷಣೆ ಆಗತ್ತೆ ಅಲ್ವಾ? ದೂರ ಇರುವಂತಹವರಿಗೆ ಮತ್ತಷ್ಟು ಆಕರ್ಷಣೆ ಆಗತ್ತೆ. ಅಂದಾಗ ಮಕ್ಕಳು ಜನ್ಮಾಷ್ಟಮಿಯಂದು ಬಹಳ ಸರ್ವಿಸ್ ಮಾಡಬಹುದು. ಶ್ರೀಕೃಷ್ಣನ ಜನ್ಮ ಯಾವಾಗ ಆಯಿತು ಇದು ಸಹ ಯಾರಿಗೂ ಗೊತ್ತಿಲ್ಲ. ನಿಮ್ಮ ಜೋಳಿಗೆ ಈಗ ತುಂಬುತ್ತಿದೆ ಅಂದಾಗ ಖುಷಿ ಇರಬೇಕು. ಆದರೆ ಬಾಬಾ ನೋಡುತ್ತಾರೆ, ಕೆಲವರಲ್ಲಿ ಖುಷಿಯೇ ಬಿಲ್ಕುಲ್ ಇರುವುದಿಲ್ಲ. ಶ್ರೀಮತದಂತೆ ನಡೆಯುವುದೇ ಇಲ್ಲವೆಂದು ಹೇಗೆ ಪ್ರತಿಜ್ಞೆ ಮಾಡಿಬಿಟ್ಟಿರ್ತಾರೆ, ಆ ರೀತಿ ಇರ್ತಾರೆ. ಸರ್ವಿಸಬಲ್ ಮಕ್ಕಳಂತೂ ಹೇಗೆ ಸರ್ವಿಸ್ ಬಿಟ್ರೆ ಇನ್ನೇನು ಅವ್ರಿಗೆ ತೋಚಲ್ಲ, ಸರ್ವಿಸೇ ಸರ್ವಿಸು ತೋಚ್ತಿರತ್ತೆ. ತಿಳ್ಕೊಳ್ತಾರೆ ಬಾಬ್ರವರ ಸರ್ವಿಸ್ ಮಾಡಲಿಲ್ಲ ಅಂತಂದ್ರೆ, ಯಾರಿಗಾದರೂ ಮಾರ್ಗ ತೋರಿಸ್ಲಿಲ್ಲ ಅಂದ್ರೆ ನಾವು ಹೇಗೆ ಕುರುಡರಾಗಿದ್ದೀವಿ ಅಂತ ತಿಳ್ಕೊಳ್ತಾರೆ. ಸರ್ವಿಸ್ ಬಿಟ್ರೆ ಅವ್ರಿಗೇನು ತೋಚೋದೇ ಇಲ್ಲ. ಇದು ತಿಳಿದುಕೊಳ್ಳುವ ಮಾತಲ್ವಾ? ಬ್ಯಾಡ್ಜಲ್ಲಿಯೂ ಸಹ ಶ್ರೀಕೃಷ್ಣನ ಚಿತ್ರವಿದೆ, ಇದರ ಬಗ್ಗೆಯೂ ತಾವು ತಿಳಿಸಬಹುದು. ಯಾರನ್ನೇ ಕೇಳಿ ಇವರನ್ನ ಕಪ್ಪಾಗಿ ಯಾಕೆ ತೋರಿಸಿದ್ದೀರಾ ಎಂದು ಅವರು ಹೇಳುವುದಿಲ್ಲ. ಶಾಸ್ತ್ರಗಳಲ್ಲಿ ಬರೆಯಲಾಗಿದೆ, ರಾಮನ ಸ್ತ್ರೀಯನ್ನ ರಾವಣ ಕದ್ದುಕೊಂಡು ಹೋದರೆಂದು. ಆದರೆ ಅಂತಹ ಮಾತೇನೂ ಅಲ್ಲಿ ಇರುವುದಿಲ್ಲ. ತಾವು ಭಾರತವಾಸಿಗಳೇ ಫರಿಷ್ಠಾನಿಗಳಾಗಿದ್ದೀರಿ, ದೇವತೆಗಳಾಗಿದ್ರಿ, ಈಗ ಸ್ಮಶಾನವಾಸಿಗಳಾಗಿದ್ದೀರಾ. ಪುನಃ ಜ್ಞಾನ ಚಿತೆಯ ಮೇಲೆ ಕುಳಿತು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡು ಸ್ವರ್ಗವಾಸಿಗಳಾಗುತ್ತೀರಾ. ಸರ್ವಿಸ್ ಅಂತೂ ತಾವು ಮಕ್ಕಳು ಮಾಡಬೇಕು, ಎಲ್ಲರಿಗೂ ಸಂದೇಶ ಕೊಡಬೇಕು. ಇದರಲ್ಲಿ ಬಹಳ ತಿಳುವಳಿಕೆ ಬೇಕು, ಅಷ್ಟು ನಶೆ ಇರಬೇಕು. ಭಗವಂತ ನಮಗೆ ಓದಿಸುತ್ತಿದ್ದಾರೆ, ಭಗವಂತನ ಜೊತೆ ಇರುತ್ತೇವೆ, ಭಗವಂತನಿಗೆ ಮಕ್ಕಳಾಗಿದ್ದೇವೆ ಅಂದಾಗ ನಾವು ಓದಬೇಕಲ್ವಾ? ಹೇಗೆ ಬೋರ್ಡಿಂಗ್ನಲ್ಲಿ ಇರ್ತಾರೆ ಅಂದಾಗ ಹೊರಗಿನ ಸಂಘ ಇರಲ್ಲ, ಹಾಸ್ಟೆಲಲ್ಲಿ ಇರ್ತಾರೆ, ಅವರಿಗೆ ಹೊರಗಿನ ಸಂಘ ಇರಲ್ಲ. ಇದು ಸಹ ಶಾಲೆಯಾಗಿದೆ ಅಲ್ವಾ?
ಕ್ರಿಶ್ಚಿಯನ್ಸಲ್ಲಿ ಮತ್ತೆಯೂ ಕೂಡ ಮ್ಯಾನರ್ಸ್ ಇರುತ್ತೆ. ಈಗಂತೂ ಬಿಲ್ಕುಲ್ ಮ್ಯಾನರ್ಸೇ ಇಲ್ಲ, ತಮೋಪ್ರಧಾನ ಪತಿತರಾಗಿದ್ದಾರೆ. ದೇವತೆಗಳ ಮುಂದೆ ಹೋಗಿ ತಲೆಬಾಗುತ್ತಾರೆ, ಎಷ್ಟು ಮಹಿಮೆ ಮಾಡುತ್ತಾರೆ. ಸತ್ಯಯುಗದಲ್ಲಿ ಎಲ್ಲರ ನಡತೆ ದೈವಿ ನಡತೆಯಾಗಿರುತ್ತೆ, ದೈವಿ ಕ್ಯಾರೆಕ್ಟರ್ ಆಗಿರುತ್ತೆ. ಈಗ ಎಲ್ಲರದು ಅಸುರಿ ಕ್ಯಾರೆಕ್ಟರ್ ಆಗಿದೆ. ಈ ರೀತಿ ಈ ರೀತಿ ತಾವು ಭಾಷಣ ಮಾಡಿದಾಗ ಕೇಳುವವರು ಕೇಳಿ ಬಹಳ ಖುಷಿ ಪಡುತ್ತಾರೆ. ಬಾಯಿ ಚಿಕ್ಕದು, ಮಾತು ದೊಡ್ಡದು, ಇದು ಶ್ರೀ ಕೃಷ್ಣನಿಗೋಸ್ಕರ ಹೇಳ್ತಾರಲ್ವ. ಈಗ ತಾವು ಎಷ್ಟು ದೊಡ್ಡ ಮಾತನ್ನ ಕೇಳುತ್ತೀರಾ, ಇಷ್ಟು ದೊಡ್ಡವರಾಗ್ಲಿಕ್ಕೋಸ್ಕರ. ತಾವು ರಾಖಿ ಯಾರಿಗೆ ಬೇಕಾದರೂ ಕಟ್ಟಬಹುದು, ತಂದೆಯ ಸಂದೇಶ ಎಲ್ಲರಿಗೂ ಕೊಡಬೇಕು. ಈ ಯುದ್ಧದ ಮೂಲಕ ಸ್ವರ್ಗದ ದ್ವಾರ ತೆರೆಯಲ್ಪಡುವುದು. ಈಗ ಪತಿತರಿಂದ ಪಾವನರಾಗಬೇಕು, ತಂದೆಯನ್ನು ನೆನಪು ಮಾಡಬೇಕು, ದೇಹದಾರಿಗಳನ್ನು ನೆನಪು ಮಾಡಬಾರದು. ಒಬ್ಬ ತಂದೆ ಸರ್ವರ ಸದ್ಗತಿ ಮಾಡುತ್ತಾರೆ. ಇದಿರುವುದೇ ಕಬ್ಬಿಣದ ಸಮಾನ ಪ್ರಪಂಚ. ತಾವು ಮಕ್ಕಳ ಬುದ್ಧಿಯಲ್ಲಿ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಧಾರಣೆಯಾಗುವುದು. ಶಾಲೆಯಲ್ಲಿಯೂ ಸ್ಕಾಲರ್ಶಿಪ್ ಪಡೆಯಲು ಬಹಳ ಪರಿಶ್ರಮ ಪಡುತ್ತಾರೆ. ಇಲ್ಲಿಯೂ ಸಹ ಎಷ್ಟು ದೊಡ್ಡ ಸ್ಕಾಲರ್ಶಿಪ್ ಇದೆ, ಬಹಳ ಸರ್ವಿಸ್ ಇದೆ. ಮಾತೆಯರು ಬಹಳ ಸರ್ವಿಸ್ ಮಾಡಬಹುದು. ಎಲ್ಲ ಚಿತ್ರಗಳನ್ನು ತಗೊಳ್ಳಿ ಸರ್ವಿಸ್ಗೋಸ್ಕರ. ಶ್ರೀಕೃಷ್ಣನ ಕಪ್ಪು, ನಾರಾಯಣನ ಕಪ್ಪು, ರಾಮಚಂದ್ರನ ಕಪ್ಪು ಚಿತ್ರವನ್ನು ತಗೊಳ್ಳಿ, ಶಿವನ ಕಪ್ಪು ಚಿತ್ರವನ್ನು ತಗೊಳ್ಳಿ. ಮತ್ತೆ ಕುಳಿತು ತಿಳಿಸಿರಿ, ದೇವತೆಗಳನ್ನು ಯಾಕೆ ಕಪ್ಪು ಮಾಡಿದ್ದೀರಾ? ಶ್ಯಾಮ ಸುಂದರ ಶ್ರೀನಾಥ ದ್ವಾರದಲ್ಲಿ ಹೋಗಿ ಬಿಲ್ಕುಲ್ ಕಪ್ಪು ಚಿತ್ರ ಇದೆ. ಈ ರೀತಿ ಈ ರೀತಿ ಚಿತ್ರಗಳನ್ನು ಒಟ್ಟುಗೂಡಿಸಬೇಕು, ತಮ್ಮದನ್ನು ತೋರಿಸಬೇಕು. ಶ್ಯಾಮ ಸುಂದರನ ಅರ್ಥವನ್ನು ತಿಳಿಸಿ ಹೇಳಿ. ತಾವು ಸಹ ಈಗ ರಾಖಿ ಕಟ್ಟಿಸ್ಕೊಳ್ಳಿ, ಕಾಮಚಿತೆಯಿಂದ ಕೆಳಗಿಳಿದು ಜ್ಞಾನ ಚಿತೆಯ ಮೇಲೆ ಕುಳಿತುಕೊಳ್ಳಿ. ಆಗ ಸುಂದರರಾಗ್ತೀರ, ಅಂದರೆ ಪತಿತರಿಂದ ಪಾವನರಾಗುತ್ತೀರಾ. ಇಲ್ಲಿಯೂ ತಾವು ಸರ್ವಿಸ್ ಮಾಡಬಹುದು, ಬಹಳ ಒಳ್ಳೆಯ ರೀತಿ ಭಾಷಣ ಮಾಡಬಹುದು. ಇವರನ್ನ ಕಪ್ಪು ಯಾಕೆ ತೋರಿಸಿದ್ದಾರೆ? ಶಿವಲಿಂಗವನ್ನು ಕಪ್ಪಾಗಿ ಯಾಕೆ ಮಾಡಿದ್ದಾರೆ? ಸುಂದರ ಮತ್ತು ಶ್ಯಾಮ ಯಾಕೆ ಹೇಳುತ್ತಾರೆ? ಇದನ್ನು ನಾವು ತಿಳಿಸ್ತೀವಿ. ಇದರಲ್ಲಿ ಯಾರೂ ನಾರಾಜಾಗಲ್ಲ, ಬೇಜಾರಾಗಲ್ಲ. ಸರ್ವಿಸ್ ಅಂತೂ ಬಹಳ ಸಹಜವಾಗಿದೆ. ತಂದೆಯಂತೂ ತಿಳಿಸುತ್ತಿರುತ್ತಾರೆ, ಮಕ್ಕಳೇ ಒಳ್ಳೆಯ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ, ಕುಲದ ಹೆಸರನ್ನು ಕೆಡಿಸಬೇಡಿ. ತಮಗೆ ಗೊತ್ತು, ಈಗ ನಾವು ಶ್ರೇಷ್ಠಾತಿ ಶ್ರೇಷ್ಠ ಬ್ರಾಹ್ಮಣ ಕುಲದವರಾಗಿದ್ದೇವೆ. ನಂತರ ರಕ್ಷಾಬಂಧನದ ಅರ್ಥವನ್ನು ತಾವು ಯಾರಿಗೆ ಬೇಕಾದರೂ ತಿಳಿಸಬಹುದು. ವೇಶ್ಯೆಯರಿಗೂ ಸಹ ತಿಳಿಸಿ ರಾಖಿ ಕಟ್ಟಬಹುದು. ಚಿತ್ರಗಳು ಜೊತೆಯಲ್ಲಿ ಇರಬೇಕು.
ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ಈ ಆಜ್ಞೆ ಒಪ್ಪಿಕೊಳ್ಳುವುದರಿಂದ ತಾವು ಸುಂದರರಾಗುತ್ತೀರಾ, ಪಾವನರಾಗುತ್ತೀರಾ. ಬಹಳ ಯುಕ್ತಿಗಳಿವೆ, ಯಾರು ಬೇಜಾರಾಗಲ್ಲ. ಒಬ್ಬ ತಂದೆಯ ವಿನಃ ಬೇರೆ ಯಾರೂ ಸಹ ಯಾರ ಸದ್ಗತಿಯೂ ಮಾಡಲಾಗುವುದಿಲ್ಲ. ಬಲೆ ರಕ್ಷಾಬಂಧನದ ದಿನ ಇಲ್ಲದಿರಬಹುದು, ಎಂದಾದರೂ ರಾಖಿ ಕಟ್ಟಬಹುದು. ತಾವು ಅವತ್ತೇ ಕಟ್ಟಬೇಕು ಅಂತ ಅಲ್ಲ, ಯಾವಾಗಲಾದರೂ ರಾಖಿ ಕಟ್ಟಬಹುದು. ಇದಂತೂ ಅರ್ಥ ತಿಳ್ಕೋಬೇಕಲ್ವ, ಇಲ್ಲಿ ಅರ್ಥ ತಿಳ್ಕೋಬೇಕು ಮುಖ್ಯವಾಗಿ. ಯಾವಾಗ ಬೇಕೋ ಆಗ ತಾವು ಯಾರಿಗೆ ಬೇಕಾದರೂ ರಾಖಿ ಕಟ್ಟಬಹುದು. ನಿಮ್ಮ ವ್ಯಾಪಾರವೇ ಇದಾಗಿದೆ. ಹೇಳಿ, ತಂದೆಯ ಜೊತೆ ಪ್ರತಿಜ್ಞೆ ಮಾಡಿರಿ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ತಾವು ಪವಿತ್ರರಾಗುತ್ತೀರಾ. ಮಸೀದಿಗಳಲ್ಲಿಯೂ ಕೂಡ ಹೋಗಿ ತಾವು ಅವರಿಗೆ ತಿಳಿಸಬಹುದು, ನಾವು ರಾಖಿ ಕಟ್ಟಲು ಬಂದಿದ್ದೇವೆ. ಈ ಮಾತು ತಮಗೆ ತಿಳಿದುಕೊಳ್ಳುವ ಹಕ್ಕಿದೆ, ಅಧಿಕಾರವಿದೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ಪಾಪಗಳು ಭಸ್ಮವಾಗುತ್ತವೆ, ಪಾವನರಾಗಿ ಪಾವನ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ಈಗಂತೂ ಪತಿತ ಪ್ರಪಂಚವಿದೆ ಅಲ್ವಾ? ಗೋಲ್ಡನ್ ಏಜ್ ಇತ್ತು ಅವಶ್ಯವಾಗಿ, ಈಗ ಕಬ್ಬಿಣದ ಸಮಾನವಾಗಿದೆ. ತಾವು ಚಿನ್ನದ ಪ್ರಪಂಚದಲ್ಲಿ ಭಗವಂತನ ಬಳಿ ಹೋಗಲು ಬಯಸುವುದಿಲ್ಲವಾ? ಈ ರೀತಿ ತಿಳಿಸಿ ತಕ್ಷಣ ಬಂದು ಅವರು ನಿಮ್ಮ ಕಾಲಿಗೆ ಬೀಳ್ತಾರೆ. ಈ ರೀತಿ ಎಲ್ಲ ಜ್ಞಾನ ಕೊಟ್ಟಾಗ ಅವರು ನಿಮ್ಮ ಕಾಲಿಗೆ ಬೀಳ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಜ್ಞಾನ ರತ್ನಗಳ ಸಾಗರದಿಂದ ಏನೆಲ್ಲ ಅವಿನಾಶಿ ಜ್ಞಾನ ರತ್ನಗಳು ಪ್ರಾಪ್ತವಾಗುತ್ತಿವೆ, ಅದಕ್ಕೆ ಬೆಲೆ ಕೊಡಬೇಕು, ವ್ಯಾಲ್ಯೂ ಇಟ್ಕೊಳ್ಬೇಕು. ವಿಚಾರ ಸಾಗರ ಮಂಥನ ಮಾಡಿ ಸ್ವಯಂ ಅಲ್ಲಿ ಜ್ಞಾನ ರತ್ನಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಬಾಯಿಂದ ಸದಾ ರತ್ನಗಳೇ ಹೊರಬರಬೇಕು. ಎರಡನೇದು, ನೆನಪಿನ ಯಾತ್ರೆಯಲ್ಲಿದ್ದು ಮಾತನ್ನು ಶಕ್ತಿಶಾಲಿ ಮಾಡಿಕೊಳ್ಳಬೇಕಂದ್ರೆ ತಮ್ಮ ಮಾತಿನಲ್ಲಿ ಹರೆತ ಇರಬೇಕು. ನೆನಪಿನಿಂದಲೇ ಆತ್ಮ ಕಂಚನವಾಗುವುದು. ಆದ್ದರಿಂದ ನೆನಪು ಮಾಡುವ ಬುದ್ಧಿವಂತಿಕೆಯನ್ನು ಕಲಿಯಬೇಕು. ವರದಾನ, ನನ್ನತನದ ಸೂಕ್ಷ್ಮ ಸ್ವರೂಪವನ್ನು ಸಹ ತ್ಯಾಗ ಮಾಡುವಂತಹ ಸದಾ ನಿರ್ಭಯರು ನಿಶ್ಚಿಂತ ಚಕ್ರವರ್ತಿಗಳಾಗಿರಿ. ನನ್ನತನದ ಸೂಕ್ಷ್ಮ ಸ್ವರೂಪವನ್ನು ಸಹ ತ್ಯಾಗ ಮಾಡುವಂತಹ ಸದಾ ನಿರ್ಭಯರು ನಿಶ್ಚಿಂತ ಚಕ್ರವರ್ತಿಗಳಾಗಿರಿ.
ವರದಾನದ ವಿಶ್ಲೇಷಣೆ. ಇಂದಿನ ಪ್ರಪಂಚದಲ್ಲಿ ಹಣವೂ ಇದೆ, ಭಯವೂ ಇದೆ. ಎಷ್ಟು ಹಣ ಇದೆ ಅಷ್ಟು ಭಯದಲ್ಲಿ ತಿಂತಿದ್ದಾರೆ, ಭಯದಲ್ಲೇ ಮಲಗ್ತಾ ಇದ್ದಾರೆ, ಭಯದಲ್ಲೇ ಬದುಕ್ತಾ ಇದ್ದಾರೆ. ಎಲ್ಲಿ ನನ್ನತನ ಇರುತ್ತೆ ಅಲ್ಲಿ ಭಯ ಅವಶ್ಯವಾಗಿ ಇರತ್ತೆ. ಯಾವುದಾದ್ರೂ ಚಿನ್ನದ ಜಿಂಕೆಯೂ ಕೂಡ ಒಂದು ವೇಳೆ ನನ್ನದು ಅಂತ ಇದೆ ಅಂದರೆ ಭಯನೇ ಅಲ್ವಾ? ಆದರೆ ಒಂದು ವೇಳೆ ನನ್ನವರು ಒಬ್ಬ ಶಿವ ತಂದೆ ಇದ್ದಾರೆ ಅಂದಾಗ ನಿರ್ಭಯರಾಗ್ಬಿಡ್ತೀರಾ. ಅಂದಾಗ ಸೂಕ್ಷ್ಮ ರೂಪದಿಂದಲೂ ಕೂಡ ನನ್ನದು ನನ್ನದು ಎಂಬುದನ್ನು ಚೆಕ್ ಮಾಡಿಕೊಂಡು ಅದನ್ನು ತ್ಯಾಗ ಮಾಡಿ, ಆಗ ನಿರ್ಭಯರು ನಿಶ್ಚಿಂತ ಚಕ್ರವರ್ತಿಗಳಾಗಿರುವ ವರದಾನ ಸಿಗುವುದು. ಸ್ಲೋಗನ್: ಅನ್ಯರ ವಿಚಾರಗಳಿಗೆ ಗೌರವ ಕೊಡಿ, ಆಗ ನಿಮಗೆ ಗೌರವ ಸ್ವತಃವಾಗಿ ಪ್ರಾಪ್ತವಾಗುವುದು. ಅನ್ಯರ ವಿಚಾರಗಳಿಗೆ ಗೌರವ ಕೊಟ್ಟಾಗ ನಿಮ್ಮ ಗೌರವ ಸ್ವತಃವಾಗಿ ಸಿಗುವುದು, ನಿಮಗೆ ಗೌರವ ಸ್ವತಃವಾಗಿ ಪ್ರಾಪ್ತವಾಗತ್ತೆ. ಅವ್ಯಕ್ತ ಇಶಾರೆ: ಸಹಜ ಯೋಗಿಯಾಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಒಂದು ಕಡೆ ಬೇಹದ್ದಿನ ವೈರಾಗ್ಯ, ಮತ್ತೊಂದು ಕಡೆ ತಂದೆಯ ಸಮಾನ ತಂದೆಯ ಪ್ರೀತಿಯಲ್ಲಿ ಲವಲೀನರಾಗಿ ಇರಿ. ಒಂದು ಸೆಕೆಂಡು ಮತ್ತು ಒಂದು ಸಂಕಲ್ಪವೂ ಸಹ ಈ ಲವಲೀನ ಅವಸ್ಥೆಯಿಂದ ಕೆಳಗೆ ಬರಬಾರದು. ಈ ರೀತಿ ಲವಲೀನ ಮಕ್ಕಳ ಸಂಘಟನೆಯೇ ಬಾಬರವರನ್ನು ಪ್ರತ್ಯಕ್ಷ ಮಾಡುತ್ತದೆ. ತಾವು ನಿಮಿತ್ತ ಆತ್ಮರು ಪವಿತ್ರ ಪ್ರೇಮ ಮತ್ತು ತಮಗೆ ಆಗಿರುವ ಪ್ರಾಪ್ತಿಗಳ ಮೂಲಕ ಎಲ್ಲರನ್ನ ಶ್ರೇಷ್ಠ ಮಾಡ್ತೀರ. ಎಲ್ಲರಿಗೂ ಶ್ರೇಷ್ಠ ಪಾಲನೆ ಕೊಡಿ, ಯೋಗ್ಯರನ್ನಾಗಿ ಮಾಡಿ. ಅಂದರೆ ಅರ್ಥ ಯೋಗಿಗಳನ್ನಾಗಿ ಮಾಡಿ. ಓಂ ಶಾಂತಿ.